ಹಾ.
ನೀವೊಬ್ಬ ನೀ ಒಬ್ಬಾಕಿ ಮದ್ವೆ ಆಗವ.
ಹಾ ಅಕ್ಕ, ನೀವು ಒಬ್ಬಾಕಿ ಎಂಟು ಕೋಟಿ ರೂಪಾಯಿದವನ್ ನೋಡ, ಈಗ ಒಬ್ಬಾಕಿ ಮೂರು ಕೋಟಿ ರೂಪಾಯಿದವನ್ ನೋಡ್ತಾಳ. ಇಬ್ರು ಕೂಡಿ ಕಟ್ಟಿ ಡಿಜೆ ವಿನಾಯಕನ್ ಡಿಜೆ ತರಿಸಿ ಡಿಚ್ಚಕ್ ಡಿಚಾಕ್ ಡಿಚ್ಚಕ್. ದೇಶಕ್ಕೋಸ್ಕರ ನೀ ಏನು ಕೊಟ್ಟಿ?
ಏನ್ ಕೊಟ್ಟಿವವಿ?
ನೀ ಏನು ಕೊಟ್ಟಿಲ್ಲ.
ಹಾ
ದೇಶಕ್ಕೋಸ್ಕರ ಸೈನ್ಯ ಸೇರಿ ಒಂದು ವರ್ಷ ಆಗಿಲ್ಲ ತನ್ನ ಜೀವ ಬಿಟ್ಟಂತ ಹುಲಿ ಈ ಊರಾಗ ಹುಟ್ಟಿ ಅಗಸಿ ಬಾಗಲದ ಮುಂದೆ ಇವತ್ತು ಅಜರಾಮರವಾಗಿ ನೆನಪಿನ್ನೂ ಐತಿಲ್ಲೇ, ದೂರಿಲ್ಲ. ನೀ ಏನು ಕೊಟ್ಟಿ?
ಆ,
ಹಾ, ಸಾತಿಗೆತ್ತಿರಿ ಇಬ್ರು.
ನಾವು ಹುಡುಗರಿಗೋಸ್ಕರ ಜೀವ ಕೊಡ್ತೀವಿ, ಸೂಸೈಡ್ ಮಾಡ್ಕೋತೀವಿ.
ಹಾ ಹಾ
ಯಾಕೆ ಸುಮ್ಮನೆ ಹರಿದ ಹನ್ನೆರಡು ಮಾಡ್ಕೊಂತೀವಿ?
ಎಸ್ ಎಷ್ಟು ಜನ ನೋಡಿಲ್ರಿ ನೀವು ಹುಡುಗಿಯರು ಸೂಸೈಡ್ ಮಾಡ್ಕೊಂಡಿದ್ದು ಹುಡುಗರಿಗೋಸ್ಕರ? ನೀವು ಮೋಸ ಮಾಡೋಣ ತಕ್ಷಣ ಸೂಸೈಡ್ ಮಾಡ್ಕೋತಾರ, ಗೊತ್ತೈತೇನ?
ಮಾಡ್ತಾರ. ಏ ಬಾವಿ ಆವಿ ಇರ್ಲಿ ಬಾ ಅವಿ
ಅಕ್ಕ ಬಿಡ.
ಅವೇ ನೀ ಕೊಸರ್ಕೊಂಡ್ ಅಲ್ಲಿ ಹಾದಿ
ಅವರು ಅಲ್ಲಿ
ಹಾಳೆ ಬರೋದ ಇಲ್ಲಿ. ಈಗ ಹೆಂಗ ಗೊತ್ತನ,
ಅವಿ. ಹಾ
ಹೆಂಗ?
ಹದಿನೈದು ನಾಯಿ ಇರ್ತಾವು, ಹಸ್ತಿರ್ತಾವು.
ಹಾ
ಒಂದು ಸೇರಿನ ಹಿಟ್ಟಿನ ಗಂಟು ಸಿಕ್ಕರೆ ಏನಾಕೈತಿ? ನಿಮ್ಮ ತಂಗಿ ಪರಿಸ್ಥಿತಿ ಹಂಗಾಕೈತಿ ನೋ.
ಬ್ಯಾಡವಿ.
ಅಕ್ಕ ಅದಾಳ, ನಮ್ಮ ಅಕ್ಕ ಇರ್ತಾರ, ನನಗೆ ಯಾರು ಮಹಾ
ಹಾ
ಏ
ಧೈರ್ಯ ಐತಿ.
ಹಾ
ನಿನಗೆ ನಿಮ್ಮ ಅಕ್ಕಿದ್ರೆ ನಮಗ ನಮ್ಮ ಅಣ್ಣತಮ್ಮರದಾರ,
ಬಾ. ನಾನು ನಮಗ್ ನಮ್ಮ ಅವ್ವ ಅದಾಳ.
ನಮಗ ನಮ್ಮ ಅಪ್ಪ ಅದಾನ.
ನಮಗ ನಮ್ಮ ಮಾಯಿ ಅದಾಳ, ನಮ್ಮ ನಮ್ಮ ಮಾಯಿ ಆಯ್ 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 ಆ ಕೈ ಹೊಡತ ನೋಡು.
ಆ ಏಯ್ ಆಯ್ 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 ಅಲ್ಲೋ ನಿಮ್
ಆ ಬಾಯಿ ನೋಡು.
ಹಾ ನೋಡ್ದೆ.
ಹಾ
ಹಾ ನೋಡಲ್ಲ ನಮ್ಮವ್ವ. ಹಾ ನೋಡಲ್ಲಿ ಖಾಲಿ ಇದೆ.
ನನ್ನ ಬಡುತ್ತೀಯ ಅಲ್ಲ, ನಿನಗೆ ಹೇಳಕರ ಆಕೈತೇನ?
ಹಾ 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 ನೋಡಲ್ಲಿ.
ಆ ಎಲ್ಲಿದ್ದೆ ನನ್ನ ಗಂಗಾನಿ?
ಏನ್
Oh, I can't believe this. ಅಲ್ಲೋಡಲ್ಲಿ ಬಡಿಗೆ ತೊಗೊಂಡು ಹೊಡಿಗುಣ
ಏನ್ ಹೆಸರು?
ಅವ್ರನ್ನ ಸರಸ್ತೀಯ? ಅವ ನೀ ಮನಿಗೆ ಹೋಗೋದ ವಾಜ್ಯ ಐತೆ, ಅವ್ರನ್ನೆಲ್ಲ ಸರಸ್ತೀಯ ನನ್ನ ಗಂಗಾನಿ?
ಬೇ
ಯವ್ವ ನಿನ್ನ ಹೆಸರೇನ?
ಬೇ ಹಾ
ಎಲ್ಲವ
ನಮ್ಮವ್ವ, ಮಮ್ಮಿ ನಮ್ಮವ್ವ.
ಎಲ್ಲವ ಯಮ್ಮ ಆರಾಮದಿಲ್ಲ?
ಹಾ
ಹೋಗುವ ಬೆಟ್ಟೆ ನಂಬರ್ ಕೊಡ್ತೀನಿ,
ಯಾಕ ಯಾಕ?
ಓಡಿ ಹೋಗಕ್ಕ.
ಹಾಯ್.
ನಮ್ಮ ಅಜ್ಜ ಅದಾನ. ಹಾ
ಹಾ ಹಾ
ಏಯ್ ಏಯ್ ಅಜ್ಜಿಲ್ಲ ಅಂತ ನೋಡಲ್ಲಿ, ಸೈಟ್ ಖಾಲಿ ಐತದ,
ಯಾ ನೋಡಲ್ಲ ಮಾಯೇನ ಆತ.
ಎಲ್ಲವ? ಹಾ ಹಾ
ಬರುದಲ್ಲ. ನೀ ಬರ್ಲಿಲ್ಲ ಅಂದ್ರೆ ಕಡೆಗೆ ನಿಮ್ಮ ತಂಗಿಯರ ಕಳ್ಸ.
ಇಲ್ಲ
ಯಾರಿಗೂ ಇಲ್ಲ. ಹಾ ಯಾರಿಗ್ ಕಳ್ಸೋದಿಲ್ಲ.
ಬರ್ದಿಲ್ ಬಾ
ಆಕೆ ಏನೇನ ತನ್ನ ಹಳೆ ಸ್ಟೋರಿ ಹೇಳತ್ತಾಳಾಕಿ.
ಬಾ ಕಳ್ಸುದಿಲ್ ಬಾ ನಾವು.
ಬೇ ಎಲ್ಲಮ್ಮ, ನಾ ಹೇಳೋದ್ ಪೂರ ಕೇಳಿಲ್ಲ, ಸಮಾಧಾನ. ಅಯ್ಯೋ ತ್ಯಾಕ್ ಬಿಡುತ್ತೆ ಒಲೆವ, ಎಷ್ಟು ಬರಿಗಟ್ಟೆವ್ ನಿನ್ನ ನೀ. ಈಗ ಮತ್ತೊಂದು ಸೊಗಸು ನಿಮ್ಮವರ ಗಾದೆ ಮಾತ್ರ ಕೇಳಿರಿಲ್ಲ,
ಏನಂತ?
ಯಾವುದು?
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಅದಂಗ
ಇವ ಏನಾರ ಪ್ಯಾಶನ್ ಮಾಡ್ಬೇಕಂತ ರೋಡಿಗಿಳಂದ್ರ ರೈತ ತಾನು ಪ್ಯಾಶನ್ ಮಾಡ್ಬೇಕು, ಇನ್ನು ಮ್ಯಾಗ ಒಕ್ಕಲ್ತನ ಮಾಡೋದ ಬ್ಯಾಡ ಅಂತ ರೋಡಿಗಿಳದ ಪ್ಯಾಶನ್ ಮಾಡಕತ್ರ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ ಮತ್ತ ರೈತರು.
ಯಾರು? ಹಾ
ಮತ್ತ ಅವ ಏನಾರ ಬಿತ್ತುದು ಬಿಟ್ಟು ನಿನ್ನವನು ಪ್ಯಾಶನ್ ಮಾಡಕ್ ತಿರ್ಗಾಕತ್ರ ನಿನ್ನಂತ ಮೇಕಪ್ ಮಾಡೋ ಹುಡುಗಿಯರ ಹೊಟ್ಟಿಗೆ ಮಣ್ಣು ತಿನ್ನೋದಾಕೈತಿ. ವಿಚಾರ ಮಾಡಿ ಮಾತಾಡ್ರಿ, ನನ್ನ ಮುಂದೆ ಮಾತಾಡಬೇಕಾರ. ಅದು ಎಸ್ಪೆಷಲಿ ರೈತರ ಬಗ್ಗೆ, ಯೋಧರ ಬಗ್ಗೆ.
ಅವೇ ಅದಕ್ಕ ಕೇಳಿಲ್ಲ ಯಾರು ಅದಕ್ಕ.
ಅಕ್ಕ
ದೇಶಕ್ಕೋಸ್ಕರ ನೀ ಏನು ಕೊಟ್ಟಿ?
ನಮ್ಮ ತಂಗಿ ಆಗಾಗ ಕರೆಕ್ಟ್ ಮಾತು ಮಾತಾಡ್ತಾಳೆ. ಯಾವ
ಅವ ಅವಾಗ ಅವಾಗ ಅಟ್ಟೆ ಯವ್ವ, ದಿನ ಅಲ್ಲ, ಅವಾಗ ಅವಾಗ ಅಮ್ ಅಮಾಸೆ ಹುಣ್ಣಿಮೆ ಬರ್ತಿರ್ತಲ್ಲ ಹಂಗ ನಿಮ್ಮ ಮಾತುಗಳು.
ನಾವು ಯಾರಿಗೂ
ಏನ್ ಆವಾಜ?
ಏನು ಹೇಯ್ ಹೇಯ್ ಹೇಯ್
ಹಾ, ಏನ
ಅವಿ ನಿನ್ನಂಥವ್ರು ನೂರು ಮಂದಿ ನೋಡಿನ.
ಹೇಯ್
ಹೇಳ ಮಾಮಾಕಿಗೆ ನೀನ್ ನಾವು ನಮ್ಮ ಇಷ್ಟ ಕೇಳಿದ್ರೆ ನಿಮ್ಮ ಮೌನಕ್ಕೂ ನಿಂತಲ್ಲೇ ಗಾಡ ಗಾಡ
ಹೇಯ್
ಏನ ಏನ
ಗಾಡ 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 ಆಟ.
ಏನಿಲ್ಲ, ಮಾತಿಗಷ್ಟ ನೀವು ನಮ್ಮ ಅವಿ ನಮಗ್ ಕಳ್ಸಿ
ಯಾರು
ಏನ್ಲ ಬಡ್ಡ ಇದೆ ಮೈಗೆ ಹೆಂಗದೆ ಯಾಕ್ಲ ದಿಮಾಕ ಮಾಡ್ತೀಯ?
ನಾ ನಮ್ಮ ಊರ ಜೂಲಿನಾಗಳು ಮಾಡ್ತಿರ್ತ ಗೊತ್ತನಪ್ಪ, ಅಲ್ಲೇ ಅವು.
ಹಾ ಇರ್ಲಿ
ಏನು ಅವಿ ಆ
ಓ, ಈ ತರ ಮಾಡ್ಬೇಡ್ರಿ, ಹುಷಾರಿ. ನಮ್ ಹೆಣ್ಮಕ್ಳು ಬರ್ತಾರ ಮತ್ತ, ಆಮೇಲೆ ಮತ್ತ ತೌಡ ತೆಗಿತಾರ ಮತ್ತ.
ಹಾ
ಸೌಂಡ್ ಕೂಡ. ಏಯ್ ಅವ್ರು ಕೂಡ ಎಲ್ಲಿ ಗುದ್ದಾಡು. ನಿನ್ನ ನೋಡಿ ಆಗನ ಸುಸ್ತ, ಹೇ ನಾನು ನಿನ್ನ ಸುತ್ತಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಕಡಿಗೆ ನನಗಾಗನ್ನ ನಾನು ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಹಲೋ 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 ಅಣ್ಣ ಯಾಕೋ ಕೂಡ.
ನಮ್ಮ ಬೋಣಿನ ಮತ್ತನ ಪೈಸ ನಿನ್ನ ನೋಡಿ ಆಗನ ಸುತ್ತ, ನಮ್ಮ ಬೋಣಿನ ಮತ್ತನ ಪೈಸ ನಿನ್ನ ನೋಡಿ ಆಗನ ಸುತ್ತ, ಏ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ. ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾಕೆ ನಿಮ್ಮ ಬರ್ರಿ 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 ನಿಮ್ಮವ್ರು. ನಿಮ್ಮಮ್ಮ ಊರಿಗೆ ಸೌಕಾರ, ನಿನ್ನ ಪ್ರೀತಿಗೆ ನಾ ದಿಲ್ದಾರ. ಊರೂರ ತಿರುಗೋ ಡ್ರೈವರ, ಎಂತೆಂತ ಹುಡುಗರು ನೋಡುತ್ತಾರ.
ದುಡ್ಡಿಗೆ ಮಾಡಿದ ಪ್ರೀತಿ ಆಗಿದಿ ಗಂಡಗ ಗರತಿ, ದುಡ್ಡಿಗೆ ಮಾಡಿದ ಪ್ರೀತಿ ಆಗಿದಿ ಗಂಡಗ ಗರತಿ. ಹೇ ಹುಡುಗುಡಲಾರಂಗ ನಿನ್ನ ಹೆಣಕ ಬರದೇನ, ಮಾಲಗಿತ್ತಿಯಾಗಿ ಮರ್ತವಾದೇನ. ಸೌಂಡಿನ ಬಾಡಿಗೆ ನಿನ್ನ ಹೆಣಕ ಬಡದಾನ, ಗೋಕಾಕದಿಂದ ಇಲ್ಲಿಗೆ ಓಡಿ ಬಂದಾನ. ಕುಡಿರಿ, ಹಾ. ಹೊಡಿಯೋ, ಹೊಡಿಯೋ. ಕುಡು ಕುಡುತ್ತ ತೂತ ಬಿದ್ದ ಕಳ್ಳ, ಹಿಡ್ಕೊಂಡ ವಾದಿ ಮ್ಯಾಲಿನ ಕಳ್ಳ. ಹೌದು. ನಿನ್ನ ಚಿಂತೆ ಮಾಡಿ ತಿಂದಿಲ್ಲ ಕೂಳ, ಕಣ್ಣಾಗ ತುತ್ತಿನಿ ಬಾರಿ ಮುಳ್ಳ. ಯಾದಿ ಮ್ಯಾಲೆ ಶಾದಿ ಹುಡುಗಿಲೆ ಮಾಡರ ಮದುವೆ, ಯಾದಿ ಮ್ಯಾಲೆ ಶಾದಿ ಹುಡುಗಿಲೆ ಮಾಡರ ಮದುವೆ. ಹೇ ಎಡಗಾಲ ಗಿಟ್ಟ ಹಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಗ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಹೌದು.